ಜನರಲ್ಲಿ ಈ ಸಲ ಯಾವ ರೀತಿ ಪ್ಲಾನ್ ಮಾಡಿದ್ದೀರಾ?
ಫಸ್ಟ್ ಆಫ್ ಆಲ್ ಎಲ್ರಿಗೂ ನಮಸ್ಕಾರ, ಹಾಗೆ ಮಾಧ್ಯಮದವ್ರಿಗೂ ನಮಸ್ಕಾರ. ನಾನು ಫಸ್ಟು ಅಣ್ಣಂಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಎಲ್ಲೋ ಒಂದು ಕನಸಿತ್ತು ಕ್ರಿಕೆಟರ್ ಆಗಬೇಕು ಅನ್ನೋದು. ಎಲ್ಲ ಹಳ್ಳಿನಲ್ಲಿ ಆಡ್ತಾ ಇದ್ವಿ, ಅವ್ರನ್ನ ಕರ್ಕೊಂಬಂದು ಇಂಥ ಕೆ ಸಿ ಎ ಪಿಚ್ಗಳೆಲ್ಲ ಆಡಿಸಿ ಅವಕಾಶ ಕೊಟ್ಟಿದ್ದಾರೆ. Thank you ಅಣ್ಣ. ಈ ಯಾವಾಗಲೂ ನಾವು ನಿಮಗೆ ಚಿರಋಣಿಯಾಗಿರ್ತೀವಿ. ಒಂದಷ್ಟು ರೆಕಗ್ನೈಸೇಷನ್ ಬರೀ ಸಿನಿಮಾದಲ್ಲಿ ಸಿಗ್ತಾ ಇತ್ತು, ಈ ಸಿ ಸಿ ಎಲ್ಲಿಂದ ಒಂದಷ್ಟು ಅವಕಾಶಗಳು ಬರ್ತಾ ಇದೆ, ಅದಕ್ಕೆ thanks ಅಣ್ಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಅಶೋಕ್ ಸರ್ಗೂ ಅಷ್ಟೇ sir, thank you sir ಇದ್ರ ಆಪರ್ಚುನಿಟಿ ಕೊಟ್ಟಿರೋದಕ್ಕೆ. ವಿಷ್ಣು ಸರ್ ನಿಮಗೂ ಅಷ್ಟೇ ಸರ್. ಪ್ಲೇಯರ್ಸ್ ಬಗ್ಗೆ ಹೇಳೋದಾದ್ರೆ ಆ್ಯಸ್ ಎ ಸೀನಿಯರ್ಸ್ ಜಯಕರಣ ಆಗಿರ್ಬೋದು, ಸುನೀಲ್ ಅಣ್ಣ ಆಗಿರ್ಬೋದು, ರಾಜೀವ್ ಅಣ್ಣ, ಪ್ರದೀಪ್ ಅಣ್ಣ, ಪ್ರತಿಯೊಬ್ಬರೂ ನಮಗೆ ಸೀನಿಯರ್, ನಾವು ಜೂನಿಯರ್ ಆದ್ರೂ ತುಂಬ ಹೇಳ್ಕೊಟ್ಟಿದ್ದಾರೆ. ಅವರಿಂದ ಒಂದಷ್ಟು ಕಲ್ತಿದ್ದೀವಿ ನಾವು. ಖಂಡಿತ ತುಂಬ ಚೆನ್ನಾಗಿ ಇಲ್ಲಿಂದ ಕಲ್ತ್ಕೊಂಡು ಹೋಗಿದ್ವಿ, ಇನ್ನೊಂದಷ್ಟು ಒಳ್ಳೆ ಕ್ರಿಕೆಟ್ನ ಆಡ್ತಾ ಇದ್ದೀವಿ. ಹಾಗೆ ಕೋಚ್ ರಿತೇಶ್ ಸರ್, ಖಂಡಿತ ಆ, ಒಂದಷ್ಟು ಕ್ರಿಕೆಟ್ ನಿಮ್ಮಿಂದ ಒಂದಷ್ಟು ಜಾಸ್ತಿ ಕಲ್ತಿದ್ದೀವಿ ನಾವು. Thank you sir. ಹಾಗೆ ಫಿಸಿಯೋ ಆಗಿರ್ಬೋದು, thank you very much sir, ತುಂಬ ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಹಾಗೆ ಅಯ್ಯಪ್ಪ ಸರ್ ಮತ್ತು ಅರ್ಜುನ್ ಸರ್, ಎಲ್ರಿಗೂ ನಮಸ್ಕಾರ ಸರ್. ಮತ್ತು ಕರ್ನಾಟಕ ಬುಲ್ಡೋಜರ್ಸ್ ಒಂದು ಒಳ್ಳೆ team, last year just miss ಆಗಿದೆ. ಖಂಡಿತ ಈ ಸಲ ಗೆದ್ಕೊಂಬರ್ತೀವಿ ಕಪ್ಪ, ನಿಮಗೋಸ್ಕರ, ನಮ್ಮ ಕರ್ನಾಟಕ ಜನತೆಗೋಸ್ಕರ ಖಂಡಿತ ಗೆದ್ಕೊಂಬರ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಗೆದ್ಕೊಂಬರ್ತೀವಿ ಮೇಡಮ್ ಈ ಸಲ.
ಮೇಡಮ್ ಈ ಕಡೆ ಬಂದ್ರು ನೋಡಿಲ್ಲ ನಾನು.
ಖಂಡಿತ ಮೇಡಮ್, ನೋಡಿಲ್ಲ ನೀವು ಎಲ್ಲೋಗಿದ್ದೀರಾ ಅಂತ. Thank you, thank you.
Thank you, thank you, all the very best.
ಖಂಡಿತ ಖಂಡಿತ ಮೇಡಮ್.
Pratap Narayan sir ಮಾತನಾಡಬೇಕು.